ಜಯಕ, ಜಯಕ.
ಯಾರಪ್ಪ ಅದು?
ನಾನು ಕಣನ ಸೀನಾ.
ಬಂದೆ ತಡಿ. ಯಾಕಪ್ಪ ಇಷ್ಟು ದೂರ ಬಂದಿದ್ದೆಲ್ಲ, ಏನ್ ಸಮಾಚಾರ?
ಏನೂ ಇಲ್ಲ ಕಣಣ್ಣ ಜಯಕ, ಒಂದ್ ಎರಡು ಕೆ ಜಿ ಮಾಂಸ ಕೇಳಿತು, ಇವತ್ತು ನಮ್ಮ ಹೆಣ್ಣು ಬರ್ತದೆ ತಗೋಬಾ ಅಂತ, ಅದಕ್ಕೆ ತಗೊಂಡವ್ರೋ ಇಲ್ವೋ ಅಂತ ಕೇಳಕ್ ಬಂದೆ.
ಎಂತ ಮಾಂಸ ತಕಂದಳಂತೆ? ಓ, ಏನಾರ ಅಪ್ಪನ ಮನೆಯಿಂದ ತಂದಿದ್ದಾಳೇನೋ ದುಡ್ಡ.
ಅಯ್ಯೋ, ಇದೇ ಕಣ ಅಂಗಡಿಯೇ, ಅವೆಣ್ಣು ಪೇಟೆಯಿಂದ ಬಂದದಂತೆ, ಅಪರೂಪಕ್ಕೆ ಬರ್ತದೆ, ಏನಾದರೂ ಮಾಡಿ ಇಕ್ಲಿ ಬಿಡು, ನೀನು ನನಗೆ ಏದು ಕೊಡ್ತಿದ್ದ ಅವ್ರಿಗೆ.
ಅಯ್ಯೋ, ನಾನ್ ಸಂಪಾದನೆ ಮಾಡಿ ಮಡಗಿರೋದಲ್ವಾ, ಅವ್ರು ಕರ್ಕಿಸ್ಕೊಂತ ಇರೋದು ಈಗ.
ಸರಿ, ನೀತ ಜಗಳ ಆಡಕ್ಕೆ ನನಗೆ ಟೈಮ್ ಇಲ್ಲ, ಕರಿಯವಕ್ಕ ಇದ್ರೆ. ಜಯಕ, ಜಕ, ಬಾಯ್ಲಿ ಈಚೆಗೆ.
ಮ್ಯೋ ಜಯ, ಜಯ ಬಾಯ್ಲಿ, ಯಾಕೋ ಸೀನೆ ಕೇಳ್ಕೊ ಬಂದಾನೆ.
ಅಯ್ಯೋ ಬಂದೆ ತಡೀರಿ ಮಾವ, ಬತ್ತಾವನಿ.
ಅಯ್ಯೋ ಬೇಗ ಬಕ್ಕ, ನನಗೆ ಕೇಮೆ ಮನೇಲಿ ಹುಸಿ ಇಲ್ಲ, ಅನ್ನ ಅದು ಇದು ಅನ್ಕೊಂಡು ಎಲ್ಲ ಕ್ಲೀನ್ ಮಾಡ್ಕೊಂಡು ಇಷ್ಟೊತ್ತಾಯ್ತು. ನಾನು ತಡಿ ಇದು ಯಾಕೆ ಜಯಕ ಬರ್ನೇ ಇಲ್ವಲ್ಲ ಅನ್ಕೊಂಡು ಓಡ್ ಬಂದೆ ಹಂಗೆ ಮನೆ ತಕ್ಕೆ. ಬೇಕೋ ಬೇಡವಾ ಅಷ್ಟು ಹೇಳು ಬೇಗ ಬೇಗ.
ಅಯ್ಯೋ ಬಂದೆ ತಡಿ ಮರಯ್ಯ, ಅದ್ಯಾಕೆ ಹೊಳೆ ಆದ್ರಿಗೆಟ್ಟ ಆಂಜನೇಯನ ಅಡಿಗೆ ಬಳಿ.
ಬಕ್ಕ ಬೇಗ.
ನಾನು ಹೇಳಿಲ್ವ ಸೀನಾ ಬರ್ತೀನಿ ಅಲ್ಲಿಗೆ ಅಂತ, ಇಲ್ಲಿ ಅಷ್ಟಂತ ಯಾಕೆ ಬರಕೋದೆ?
ಅಯ್ಯೋ ನಂಗೂ ಕಾದು ಕಾದು ಸಾಕೈತಿ, ಎಷ್ಟೊತ್ತಂತ ನೋಡದ. ಮಾ ಮಾಂಸವ ಕಟ್ ಮಾಡ್ಬಿಟ್ಟು ಹಂಗೆ ಮಡಿಕನ ವಾಸನೆ ಬರ್ಲಿ ಅಂತ ಕಂಡೋರ್ಗಾದ್ರೂ ಕೊಟ್ರೆ ಕಾಸು ಐಕಿಲ್ವಾ? ನೀನು ಕಾಸು ಕುಡಿಕಿಲ್ಲ ಏನೂ ಇಲ್ಲ, ಒಳ್ಳೆ ಕಾಯ್ಸ್ಕೊಂಡ್ ಕಾಯ್ಸ್ಕೊಂಡು.
ಅಯ್ಯೋ ನಿಂತ ಕಾಸು ಕೊಡ್ದೆ ಹಂಗೆ ಬಾಡ್ತಕತ್ತೀನಿ ಕಣ.
ಮತ್ ಬಾ, ಬೋಸಿ ಗೀಸಿ ಏನಾರು ತಗೊಂಡು ಅಂಗಡಿ ತಕೆ.
ಬತ್ತೀನಿ ನಡಿ, ಹೊಸಿ ಕಾಸು ಯಾರಿಗೂ ಹೇಳೋ ನೀ, ಹಂಗೆ ಮಡಗಿರು, ಯಾರಿಗೂ ಕೇಳಿದ್ರು ಕೊಡ್ಬೇಡ, ಯಾತವ್ರು ಜೋಡಿಸ್ಕೊಂಡ್ ತಗೋತೀನಿ ನಡಿ.
ಅಯ್ಯೋ ಐಕಿಲ್ಲ ಕಣಕ್ಕ, ತಗೋತೀನಿ ಅಂದ್ರೆ ಈಗ ಬಾ, ಇಲ್ಲ ಅಂದ್ರೆ ಯಾರೋ ಕೇಳ್ತವ್ರೆ ಅಲ್ಲಿ ಎರಡು ಕೆ ಜಿ ಮಟನ್ ಬೇಕು ಅಂತ ನಾನು ಕೊಟ್ಬಿಡ್ತೀನಿ.
ಅಯ್ಯೋ ಬೇಡ ಕಣಪ್ಪ, ಯಾರಿಗೂ ಕೊಡ್ಬೇಡ, ಮನೇಲಿ ಹೊಸಿ ಬಾಣ್ತಿ ಅವಳೆ, ನನ್ನ ಮಗಳು ಪ್ಯಾಟೆನ್ ಬತ್ತಾವಳೆ, ಯಾರಿಗೂ ಕೊಡ್ಬೇಡ ಕಣಪ್ಪ, ಯಾರ್ದವ್ರೆ ಸಾಲನಾರು ಇಸ್ಕೊಬಂದು ತಗೋತೀನಿ ಕಣಪ್ಪ, ಯಾರಿಗೂ ಕೊಡ್ಬೇಡ.
ಅಕ್ಕ ಬರೀ ನಿಂದು ವಾರ ವಾರದಕ್ಕೂ ಇದೇ ಆಯ್ತಲ್ಲ.
ಅಯ್ಯೋ ಏನು ಮಾಡನೆ, ನಮ್ಮ ಮನೆಯವರು ಆಳ್ ಕೆಲ್ಸಕ್ಕೆ ಹೊಂಟೋಗರೆ, ಕಾಸಿಲ್ಲ ಕಣಪ್ಪ, ಕಳಿಸ್ತೀನಿ ಅಂದಿದ್ರು, ಯಾರ ಕೈಲಾರ ಕೊಟ್ಟು ಕಳಿಸ್ತೀನಿ ಅಂತ ಕಳಿಸಿಲ್ಲ ಕಣಪ್ಪ.
ಅಕ್ಕ ನಿಮ್ಮ ಮಾವನ್ ತರ ಇದ್ರೆ ಇಸ್ಕೊಂಡು ತಗೋಬಾ ಬೇಗ.
ಮಾವ ನಿಮ್ದು ಯಾವ್ದಾದ್ರು ಕಾಸಿದ್ರೆ ಕೊಡಿ.
ಹ್ಞೂ ಬಾ ಕೊಡ್ತೀನಿ ನಿನಗೆ, ಉಳ್ದೋಗದೆ ನಿನ್ನಿಂದ ಅಂತ ಕೊಟ್ಟಿ ಕೊಟ್ಟಿ ಮಡಗೋಳಲ್ಲ ಇವಳು, ಅದಕ್ಕೆ ಕೊಡ್ತೀನಿ.
ಅಯ್ಯೋ ಅದೇ ಅಂದ್ರೆ ಅದೇನು, ಇಲ್ಲ ಅಂದ್ರೆ ಇಲ್ಲ ನೀ, ಯಾರು ಕೊಟ್ಟು ಮಡಗಿಲ್ಲ, ಇಲ್ಲ ಅಂದ್ರೆ ಕಿತ್ಕೊಂಡು ಇಲ್ಲ ನಿಮ್ ತಗೊಳತೆ.
ಮತ್ತೆ ಕಾಸಿದ್ರೆ ತಗೋಬೇಕು, ಇಲ್ಲ ಅಂದ್ರೆ ಸುಮ್ಮನಿರ್ಬೇಕು. ಇಲ್ಲದೆ ಹೋದ್ರುವೆ ಅದ್ನ ನಾಟಕ ನಾಟಕ ಆಡ್ತಾಳೆ. ಮನೇಲಿ ಬಾಣ್ತಿ ಮಡಿಕೊಂಡು ಖರ್ಚು ಗಿರ್ಚು ಎಲ್ಲ ನೋಡ್ಕೋಬೇಕು ತಾನೇ. ಇದ್ರೆ ಮಾಡ್ಬೇಕು, ಇಲ್ಲ ಅಂದ್ರೆ ಸುಮ್ಮನಿರ್ಬೇಕು. ಅಂಬ್ಲಿ ಗಂಜಿ ಕಾಯಿಸ್ಬಿಡ್ಬೇಕು. ಅದ್ ಮಾಡ್ತೀನಿ ಇದ್ ಮಾಡ್ತೀನಿ ಅಂದಾರಂತೆ.
ಬಾಣ್ತಿನೂ ಅವಳೆ, ಪೇಟೆಯಿಂದ ಪುಟ್ಟಿನೂ ಬರ್ತೀನಿ ಅಂದವಳೆ, ಅದಕ್ಕೆ ತಾನೇ ಕೇಳ್ತಿರೋದು ನಿಮ್ಮ, ಇದ್ರೆ ಕೊಡಿ, ಅವ್ರು ಬಂದಾಗ ಈಸ್ಕೊಡ್ತೀನಿ ನಾನು.
ಇಲ್ಲ ಕಣಂತ ಹೋಗುನಂತವು, ಅದು ಯಾರ್ತವಾರ ಈಸ್ಕೊ ಹೋಗು, ಇಲ್ಲ ಅಂದ್ರೆ ಬೇಡ ಅನ್ನು.
ಅಲ್ಲ ಅಪರೂಪಕ್ಕೆ ಪೇಟೆಯಿಂದ ನಮ್ಮ ಬತ್ತಾದೆ, ಅವಳಿಗಾದ್ರೂ ಮಾಡಿಕದ ಅಂದ್ರೆ ನಿನ್ನ ಒಂದು ರೂಪಾಯಿನೂ ಬಿಚ್ಚಲ್ಲ. ಓ ಅದೇನೋ ಉಸ್ಕ ಉಸ್ಕ ಮಾಡಿಕೊಂಡು ಅದು ಯಾರು ತಿನ್ನಿಸ್ತಿದ್ಯೋ ಕಾಣೆ.
ಅವನು ಇವನು ಅಂದ್ರೆ ಗ್ರಾಚಾರ ಬಿಡಿಸ್ಬಿಡ್ತೀನಿ.
ಅಯ್ಯೋ, ನೀನು ದೊಡ್ಡ ಮನಸ್ತ ಅಂತ ನಿಂಗೆ ಮರ್ಯಾದೆ ಬೇರೆ ಕೊಟ್ಕೊಂಡಿರ್ತಾರೆ.
ದೊಡ್ಡ ಮನಸ್ತಲ್ಲ ತಾನೇ, ನಾನ್ ತಕ್ಕೆ ಕೇಳಕ್ ಬಂದಿದ್ದೀನಿ ನಿನ್ ದುಡ್ಡ. ಹೋಗ್ಣೆ, ಅಲ್ಲಿ ಯಾರ್ತವ ಇಸ್ಕೊ ಹೋಗ್ಣೆ ನೀನು.
ಮಾವ ಹಲ್ಲಿಡ್ ಮಾತಾಡಿ. ಓ, ಪರವಾಗಿಲ್ವಲ್ಲ?
ಇನ್ನೇನಂತ ಕರ್ದರು ನಿನ್ನ? ಹೋಗು, ಅದೇನ್ ಭಂಗ ಮಾಡೋಗು.
ಅಮ್ಮ, ಇದು ಯಾಕಮ್ಮ ಹಿಂಗೆ ಆಡ್ತಾ ಇದೀಯ ಬೆಳ್ ಬೆಳಿಗ್ಗೆನೆಯಾ? ಅಯ್ಯೋ ಪುಟಿ, ನೀನೇ ಈಚೆಗೆ ಬಂದೆ, ಹೋಗೋ ಒಳಕ್ಕೆ ಮಗಿ ನೋಡ್ಕೋಗು. ಮತ್ತೆ ಇನ್ನೇನ್ ಮಾಡಾನೆ, ಈಚೆಗೆ ಬರ್ದೇನೆ? ನೀವು ಆಡ್ತಿರೋ ಜಗಳಕ್ಕೆ ಮಗ ಎಲ್ಲ ಮನ್ಗಿರೋದು ಎದಳ್ತೈತೆ. ಏನಿಲ್ಲ ಕಣಂತ ಹೋಗವ ಸೀನಣ್ಣಗೆ ಎರಡು ಕೆಜಿ ಮಾಂಸ ಕೇಳಿದೆ, ಅದಕ್ಕೆ ತಾತಂತವು ಕಾಸಿದ ಅಂತ ಕೇಳ್ತಾ ಕಣಂತ ಹೋಗು, ಇನ್ನೇನಿಲ್ಲ. ತಾತ, ನಿಮ್ಮ ಹತ್ರ ಯಾವ್ದು ಕಾಸಿಲ್ವಾ?
ಇಲ್ಲ ಕಣವ, ನಂತ ಯಾವುದೂ ಕಾಸಿಲ್ಲ ಕಣವ, ಯಾರೂ ಕುಡಿಕಿಲ್ಲ ನನಗೆ.
ಮತ್ತೆ ಅಷ್ಟು ಹೇಳಿದ ಆಯ್ತಿತ್ತು ತಾನೇ, ಇಷ್ಟೆಲ್ಲ ಮಾತು ಬೇಕಿತ್ತಾ?
ಜಯಕ, ಹಿಂಗೆ ಜಗಳ ಆಡ್ಕೊಂಡು ನಿಂತ್ಕೊಂಡಿರೋ, ಇಲ್ಲಾಂದ್ರೆ ನಾನು ಕಾಸು ಕೊಟ್ಟು ಕಳ್ಸಿರೋ, ಇಲ್ಲಾಂದ್ರೆ ನಾನು ಯಾರಿಗಾದ್ರೂ ಮಾಂಸ ಕೊಟ್ಬಿಡ್ತೀನಿ ಬಿಡು.
ಇನ್ನೊಂದು ಅರ್ಧ ಗಂಟೆ ಕಾಯಿ ಸೀನಣ್ಣ, ನಾನು ಬರ್ತೀನಿ, ಹೋಗು ಈಗ ಮನೆ ತಕ್ಕೆ, ಹಂಗೆಲ್ಲ ಬರ್ಬೇಡ ನೀನು.
ಮೂರು ದಿನಕ್ಕಿಂತ ಮುಂಚೆಗೆ ಹೇಳ್ಕೊಂಡಿದ್ದೆ ಮಾಂಸ ಬೇಕು ಎರಡು ಕೆ ಜಿ ಭಾನುವಾರಕ್ಕೆ ಅಂತ. ಈಗ ನೋಡಿದ್ರೆ ಇನ್ನೊಂದು ಅರ್ಧ ಗಂಟೆ ಒಂದು ಗಂಟೆ ಅಂತ ಅಂತ ಎಲ್ಲ ಮಾಂಸವು ಚೆನ್ನಾಗದ, ವಾಸನೆ ಬರಕಿಲ್ವಾ?
ಅಮ್ಮ, ಕಾಸಿದ್ರೆ ತಗೋ, ಇಲ್ಲ ಅಂದ್ರೆ ಸುಮ್ಮನೆ ಬಿಡು. ನಾನು ಅದೇ ಬೇಕು ಇದೇ ಬೇಕು ಅಂತ ಕೇಳ್ತೀನಾ? ಸುಮ್ಮನಿರು. ಇಲ್ಲ ಕಣಮ್ಮ, ಪುಟ್ಟಿ ಬರ್ತೀನಿ ಅಂದ್ರೆ ಅದಕ್ಕೆ ನಿನ್ಗೊಳಗೂ ಸೇರ್ಸ್ ಮಾಡಿದ್ರೆ ತೆಗಿ, ನಿನ್ಗೂ ಇವತ್ತು ಸಂಜೆಗೆ ನೀರು ಒಯ್ತೀನಲ್ಲ, ಮಗಿಗೂ ನಿನ್ಗೂ ಮಸಿ ಮೈ ಹಿಡ್ಕಲಿ ಅಂತ ಅಷ್ಟೇ. ಬಿಡು, ನಿನ್ ತಲೆ ಕೆಡ್ಸ್ಕೊಬೇಡ, ನಾನು ಯಾರ್ದಾವ್ರ ಸಾಲ ಇಸ್ಕೊಂಡು ಹೋಗಿ ತಗೋಬತ್ತೀನಿ, ನೀನು ಹೋಗು ಒಳಕ್ಕೆ. ನಿಮ್ಗೆ ಅದು ಯಾವಾಗ ಬುದ್ಧಿ ಬರುತ್ತೋ, ಕೈಲಿ ಕಾಸಿದ್ರೆ ಮಾಡಬೇಕು, ಇಲ್ಲ ಅಂದ್ರೆ ಸುಮ್ಮನಿರ್ಬೇಕು. ಸಾಲ ಗಿಲ ಮಾಡ್ಕೊಳಕ್ ಹೋಗ್ಬೇಡ, ಅಲ್ಲಿ ಅಪ್ಪನೂ ಬೈತದೆ ನಿನ್ಗೆ. ಇಲ್ಲ ಕಣಂತ ಹೋಗು, ನಿನ್ನಿಷ್ಟ ನಿನ್ನಿಷ್ಟ ಬಂದಂಗೆ ಮಾಡ್ಕೊ, ನಿನ್ಗೆ ಯಾವ ಹೇಳೋಳ ತೆಗಿ. ಸೀನಣ್ಣ, ಇನ್ನೊಂದು ಅರ್ಧ ಗಂಟೆ ಹೋಗು, ನಾನು ನಿಮ್ಮ ಅಂಗಡಿ ತಕ್ಕೆ ಬರ್ತೀನಿ, ಹೋಗು, ತಲೆ ಕೆಡಿಸ್ಕೊಬೇಡ. ಅದೇ ಯಾರಿಗೂ ಕೊಡ್ಬೇಡ ಕಣಣ್ಣ ಮಾಸ.
ಸರಿ ಜಯಕ್ಕ, ಆಯಿತು. ಇನ್ನೊಂದು ಅರ್ಧ ಗಂಟೆ ನೋಡ್ತೀನಿ, ಬಂದರೆ ನಿನ್ಗೆ ಸಿಗ್ತದೆ ಮಾಂಸ, ಇಲ್ಲಾಂದ್ರೆ ಯಾರಿಗಾರು ಕೊಟ್ಬಿಡ್ತೀನಿ. ವಾಸನೆ ಬರ್ತದೆ ಕಣಕ್ಕ, ನಿಂಗೆ ಗೊತ್ತಾಯ್ಕಿಲ್ಲ, ಬೆಳಿಗ್ಗೆ ನಾಲ್ಕು ಗಂಟೆ ರಾತ್ರಿಗೆ ಕೂದಿರೋದು.
ನನಗೂ ಗೊತ್ತಾಯ್ತದೆ ಕಣಣ್ಣ, ಏನು ಮಾಡೋಣ, ನಮ್ಮ ಮನೆಯವ್ರು ಇಲ್ವಲ್ಲ ಮನೇಲಿ ಇವಾಗ, ಇಲ್ಲಾಂದ್ರೆ ಅವರಾದ್ರೂ ಯಾರ್ದವ್ರು ಇಸ್ಕೊಂಡ್ಬಂದು ಕೊಡ್ತಿದ್ರು, ಮನೇಲೂ ಕಾಸಿಲ್ಲ ಕಣಣ್ಣ. ಇನ್ನು ನಮ್ಮ ಮಾವ ನೋಡಿದ್ರೆ ಮಡಿಕೊಂಡ್ ಮಡಿಕೊಂಡು ಅವ್ರವ್ರಿಗೆ ಕಂಡವ್ರಿಗೆ ತಿನ್ನಿಸ್ತಾನೆ, ಮೊಮ್ಮಕ್ಳು ಮಾಡ್ಬೇಕು ಅಂದ್ರೆ ಅವ್ನು ಹೊಟ್ಟಿರ್ತದೆ ನೋಡು.
ಕೊಡ್ಮರಿಯಪ್ಪ, ಯಾವ್ದಾರು ಇದ್ರೆ ರಾಜಣ್ಣ ಬಂದ ಕೊಡ್ತದೆ. ಅವ್ರೇನು ತಿನ್ಕೊಂಡಾರ? ಮನೆಗೆ ತಾನೇ ಅವ್ರು ಮಾಡೋದು, ಪಾಪ ಮಕ್ಕಳ ಆಸೆಗೆ. ಬಿಡು, ಹೌಸ್ ಗೀಸ್ಕೊಂಡ್ ಮಡಿಕೊಂಡಿದ್ರೆ ಯಾವ್ದಾರು ಪಿಂಚಿನ್ ಗಿಂಚಿನ್ ಬಂದಿದ್ರೆ.
ಇಲ್ಲ ಕಣ್ಸೀನ, ಅವತ್ತು ಹುಷಾರಿತ್ತಿತ್ತಿಲ್ಲ ಅಂತ ಆಸ್ಪತ್ರೆಗೆ ಹೋಗ್ಬಿಟ್ಟು ಬಂದಿದೆ. ಹಂಗೆ ಒಸಿ ಮಾತ್ರೆ ಗೀತ್ರೆ ತಕೊಬಂದೆ, ಶುಗರು ಬಿ ಪಿ ಅವು ಅಂಥವು ಯಾವುದೂ ಇಲ್ಲ. ಇದ್ದಿದ್ರೆ ಕೊಡ್ತಿದ್ದಿಲ್ವಾ? ನಮ್ಮ ಮೊಮ್ಮಕ್ಳಿಗಿಂತ ಹೆಚ್ಚ? ಇದ್ದಾಗಲೇ ನಾವು ತಿನ್ನಿಕ್ಕಿಲ್ಲ ಉಣ್ಣಿಕ್ಕಿಲ್ಲ, ಸತ್ತಾಗ ಏನು ಹೊತ್ಕೊ ಹೋಗಕ್ಕೆ?
ಇಷ್ಟೆಲ್ಲ ಉಪದೇಶ ಮಾಡೋನು, ಕೊಟ್ಟು ಮಡಗಿದ್ಯಾ ಗಿಟ್ ಮಡಗಿದ್ಯಾ ಅಂತ ಕೇಳ್ತಾನೆ.
ಹಂಗೆ ಮಾತಾಡ್ತಾ ಇರು, ಹಿಡ್ದಿರೋ ದಯ್ಯ ಬಿಡಿಸ್ಬಿಡ್ತೀನಿ ನಿನ್ಗೆ.
ಏನು ಏನು ಮಾತಾಡೋರು? ಮೂರೊತ್ತು ಬಿಸಿ ಬಿಸಿ ಇಕ್ತೀನಲ್ಲ, ಅದಕ್ಕೆ ಹಂಗೆ ಆಡ್ತದೆ.
ಎಣ್ಣೆ ಎಣ್ಣೆ ಮಾತಾಡ್ತಿದ್ದಿ ನೀನು, ಇರು ನನ್ನ ಮಗ ಬರ್ಲಿ.
ಅಯ್ಯೋ, ಹಂಗೆ ಬರೀ ಮಗನ ಜೀವ ತಿನ್ಕೊಂಡಿರು, ಹೊಸ ಯಾರು ಕಾಸು ಮೂರು ಕಾಸು ಜೋಡಿಸ್ಕೊಡೋದ, ಮನೇಲಿ ಮಕ್ಕಳು ಬಾಂಟಿ ಅವೇ ಅನ್ನಂಗಿಲ್ಲ.
ಜಯಕ, ನೀವು ಹೆಂಗಾರ ಜಗಳ ಆಡ್ಕೊಳ್ಳೋರಿ, ನಾನು ಬರ್ತೀನಿ, ನಂಗೆ ಟೈಮ್ ಆಯ್ತದೆ. ಅಲ್ಲಿ ಮಾಂಸದ ಅಂಗಡಿ ತಾವ ಯಾರೂ ಇಲ್ಲ.
ಅಲ್ಲ ನೋಡಿ, ನಿಮ್ಗೆ ಎಷ್ಟು ಕೊಬ್ಬು ಅಂತ. ಓ, ನಮ್ಮ ಮನೆಯವ್ರು ಇದ್ದಿದ್ರೆ ನಾನು ಏನಾರು ನಿಮ್ದು ಕಾಸು ಕೇಳ್ತಿದ್ನಾ? ಇಲ್ಲ ಅಂತ ಓ, ಏನೋ ಸಮಯ ಸಂದರ್ಭ ನೀಸ್ತಾರೆ ಅಂತ ಕೇಳಿದ್ರೆ ಕೊಟ್ಟು ಮಡಗಿದ್ಯಾ ಅಂತ ಕೇಳ್ತೀಯಲ್ಲ, ನೀನು ಎಷ್ಟು ಕೊಟ್ಟು ಮಡಗಿದೆ ನನಗೆ?
ಅಯ್ಯೋ, ನಿಂತವ್ ಕೊಟ್ಟು ಮಡ್ಗ್ಬಿಟ್ಟು ಈಸ್ಕೊಳ್ಳೋದೆ ಕಣವ, ಈಸ್ಕೊಳ್ಳೋದೆಯ.
ಬರ್ಲಿ ಇರಿ, ನಮ್ಮ ಮನೆಯವ್ರು ಮಾಡಿಸ್ತೀನಿ ನಿಮಗೆ.
ಅಯ್ಯೋ, ಅವನು ಎಡ್ತಿ ಮಾತು ಕೇಳ್ಕೊಂಡ್ ಕೇಳ್ಕೊಂಡ್ ಕುಣಿಯೋದ್ಕೆ ಹಿಂಗಾಗಿ ಕೂತಿರೋದು.
ಏನ್ ಏನ್ ಕೇಳೋರು ಎಡ್ತಿ ಮಾತಾ? ಎಲ್ಲಾರು ಕೇಳಂಗೆ ಕೇಳೋದು. ಇನ್ನೇನು ಮನೆ ಒಳಗೆ ಒಬ್ರು ಮತ್ತೆ ಒಬ್ರು ಕೇಳಿದ್ರೆ ಹಂಗೆ ನಡ್ತದ ಸಂಸಾರ?
ಅಯ್ಯೋ, ಊರೇ ಒಂದಾದ್ರೆ ನಿಮ್ಮ ಮನೆನೇ ಒಂದಲ್ವವ್ವ? ನಿಂತ ಮಾತು ಕೊಡಕ್ಕಾದದ? ಹೋಗು, ಅದೇನ್ ಭಂಗ ಮಾಡೋಗು, ಮಗ ಅಳ್ತಾದೆ ಒಳಗೆ.
ನಿಮ್ತ ಮಾತಾಡ್ಕೊಂಡು ನಿಂತ್ಕೊಂಡ್ರೆ ಅಲ್ಲಿ ಹಂಗೆ ಕೆಲಸ ಸಾಗಿಕ್ಕಿಲ್ಲ. ಹೋಗಿ ಅದೇನ್ ಮಾಡೋಗಿ.
ನಾನೇನ್ ಮಾಡ್ದ ಬಾಕನೇ, ಓಣೆ ನೀನು ಒಳಕ್ಕೆ.
ನಿಮ್ತ ಮಾತಾಡ್ತೀನಲ್ಲ ನಿಂತ್ಕೊಂಡು, ನನ್ನ ಕಡೆ ತಗೊಂಡು ನಾನೇ ಹೊಡ್ಕೋಬೇಕು.
ಹೋಗು ಒಳಕ್ಕೆ ಕಂಡವನಿ.
ಅಯ್ಯೋ, ಈಗ ಯಾರು ತಗೋಪ್ಪ ಸಾಲ ಹುಟ್ಟಿಸ್ನೆ? ಊರೊಳಗೆ ಹತ್ತು ರೂಪಾಯಿನೂ ಹುಟ್ಟಿಕ್ಕಿಲ್ಲ. ಈಗ ಏನಪ್ಪ ಮಾಡನೆ? ಪುಟ್ಟಿ ಬೇರೆ ಊರಿಂದ ಬರ್ತಾವಳೆ, ನೀವು ಮಗ ಬಾಣ್ತಿ ಮನೇಲವ್ರೆ, ಅಚ್ಚುಕಟ್ಟಾಗಿ ಏನಾದರೂ ಮಾಡಿಕದ ಅಂದರೆ ಈ ಒಂದು ರೂಪಾಯಿ ಹುಡ್ತಿರಲ್ಲ, ಯಾರು ತಾವ ಕೇಳದ ಈಗ? ತಡಿ, ಯಾರ ತವರ ಹುಟ್ಟಿಸ್ಕೊಬರ್ಬೇಕು ಈಗ. ಅವ್ನು ಬೇರೆ ಮಾಂಸ ಬೇರೆ ವಾಸನೆ ಬರ್ತದೆ ಅಂತ ಹೇಳ್ತಾವನೆ. ಅವನು ಬೆಳಿಗ್ಗೆ ಪಾಪ ಅಷ್ಟೊತ್ತಿಗೆ ಕೂತಿರೋ, ನೀನು ಏನು ಮಾಡೋನು, ಜಯಕ ಬರ್ತಾಳೆ ಅಂತ ಅವನು ಕಾಯ್ಕೊಂಡು ಕೂತಿದ್ನೋ ಏನೋ. ಈಗೇನಪ್ಪ ಮಾಡೋದು? ಪುಟ್ಟಿ ಪುಟ್ಟಿ ಮಗ ಜಾಕೆ, ನಾನು ಹಸಿ ಊರೊಳಗೆ ಹೋಗ್ಬಿಟ್ಟು ಬರ್ತೀನಿ ಕಣವ, ಜಾಕೆ ಕಣವ. ಹ್ಞೂ ಕಣಮ್ಮ, ಹೋಗ್ಬಿಟ್ಪ, ನಾನು ನೋಡ್ಕೊತೀನಿ ಮಗಿನ. ಮಾವ ಹೊಸಿ ಮನೆ ಕಡೆ ನೋಡ್ಕೊಳ್ಳಿ, ನಾನು ಬರ್ತೀನಿ.
ಸರಿ ಹೋಗು. ಅಲ್ಲ, ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ಅಂತ ಅಂತಾರೆ ಇವರು. ಯಾವುದಕ್ಕೂ ಅಲ್ಲ, ಉಣ್ಣೋದಕ್ಕೆ ತಿನ್ನೋಕ್ಕೆ ಹಿಂಗೆ ಖರ್ಚು ಮಾಡಿದ್ರೆ ಮುಂದೆ ಭಂಗ ಹೆಂಗೆ ಮಾಡೋದು, ಜೀವನ ಹೆಂಗೆ ಸಾಗ್ಸೋದು? ಬರೀ ಅದು ತಗೋಬೇಕು, ಇದು ತಗೋಬೇಕು, ಅದು ಉಣ್ಬೇಕು, ಇದು ಉಣ್ಬೇಕು, ಬರೀ ಇದೇ ಆಗೋಯ್ತಲ್ಲ. ಮನೇಲಿ ಹತ್ತು ರೂಪಾಯಿನೂ ಮಡಿಕಳಿಕಿಲ್ಲ. ಎಲ್ಲವ ಹೆಂಗಸ್ರು ಚಿಪ್ಪಿಟ್ಟಿ ಚಿಗ್ರಿಟಿ ಮಡಿಕತ್ತಾರೆ ಹತ್ತು ನೂರ ಗಂಡಂಗೆ ಕಾಣ್ದಂಗೆ. ಇಲ್ದೇದಾಗ ಹೆಂಗೋ ಭಂಗ ಮಾಡ್ಬೋದು, ಮನೆ ಇಸ್ಕೋಬೋದು ಅಂತ. ಇವಳು ಅದು ತಗೋಬೇಕು ಇದು ತಗೋಬೇಕು ಅಂತಲೇ ತಡ್ಗೆರಿತಾಳೆ ಹೊರ್ತು ಒಂಚೂರುವೆ ಸಂಪಾದನೆ ಮಾಡಬೇಕು ಅನ್ನೋದೇ ಇಲ್ಲ ಕಣವ ಇವಳ ತಲೆಲಿ. ಆ ದೇವರೇ ಕಾಪಾಡಬೇಕು ಇವಳನ್ನ.